ಒಂದು ಸತ್ಯ ರೀ, ಸಿ.ಟಿ. ರವಿ ಏನು ಮಾಡಿದ್ದಾರೆ ಇಲ್ಲ ಅಂತ ತೀರ್ಮಾನ ಮಾಡೋರು ಏನು ಇದು ವಿಧಾನ ಪರಿಷತ್ತಿನ ಸಭಾಪತಿಗಳು. ವಿಧಾನ ಪರಿಷತ್ತಿನ ಸಭಾಪತಿಗಳು ಎಷ್ಟು ಮಟ್ಟಿಗೆ ಅದು ಕಸ್ಟೋಡಿಯನ್ನು, ಅದೇ ರೀತಿ ಪಾರ್ಲಿಮೆಂಟ್ನಲ್ಲಿ ನಮ್ಮ ಸ್ಪೀಕರು ಕೂಡ ಅಷ್ಟೇ ಕಸ್ಟೋಡಿಯನ್. ಅವ್ರ ತೀರ್ಮಾನ ಅವ್ರು ಏನು ಕೊಟ್ಟಿದ್ದಾರೆ ಇನ್ನೂ ರೂಲಿಂಗ್ ನಂಗೆ ಗೊತ್ತಿಲ್ಲ. ಆದರೆ ಸಿ.ಟಿ. ರವಿ ಏನಾದ್ರು ಆ ರೀತಿ ಮಾತನಾಡಿದ್ದಾರೆ ಅನ್ನೋದು ನಿಮ್ಮ ಪತ್ರಿಕೆಗಳಲ್ಲಿ ನಾವು ನೋಡಿದ್ದೀವಿ. ಅದು ನನಗನ್ನಿಸ್ತದೆ ಆತ ಒಬ್ಬ ಬುದ್ಧಿವಂತ ರಾಜಕಾರಣಿ, ಆ ಮಟ್ಟದಲ್ಲಿ ಮಾತಾಡ್ತಾನೆ ಅನ್ನೋದು ನನಗೆ ಗೊತ್ತಿಲ್ಲ. ಅದನ್ನು ತೀರ್ಮಾನ ಮಾಡಬೇಕಾದವರು ಸಭಾಪತಿ ಬಸವರಾಜ್ ಹೊರಟ್ಟಿವರು ಅದು ಮಾಡ್ತಾರೆ. ಅದಾದಮೇಲೆ ಅವ್ರು ಕರ್ಕೊಂಡೋಗಿ ಮಾನಸಿಕ ಹಿಂಸೆ ಇದೆಯಲ್ಲ, ಅದು ಯಾವುದೇ ನಾಗರಿಕ ಸರ್ಕಾರಕ್ಕೆ ಗೌರವ ತರೋದು. ನನಗೆ ಭಾರಿ ನೋವಾಗಿದ್ದು, ನಾನು ಅಲ್ಲಿ ಹೋಗ್ತಾ ಇದ್ದಾಗ ಅಲ್ಲಾದಂಥ ಕೆಲವು ತೊಂದರೆಗಳನ್ನ ನಾನು ಆಗಲೇ ನಿತಿನ್ ಗಡ್ಕರಿ ಸಾಹೇಬರಿಗೆ ತಿಳಿಸಿದ್ದೆ. ಒಂದು ಪತ್ರವನ್ನು ಕೂಡ ಸವಿಸ್ತಾರವಾಗಿ ಬರೆದಿದ್ದೆ. ಏನೇನಾಗ್ತಾಯಿದೆ, ಎಷ್ಟಾಗಿದೆ, ಏನು ಎತ್ತ ಎಲ್ಲವನ್ನು ಕೂಡ 20 ನವೆಂಬರ್ನಲ್ಲಿ ನಾನು ಪತ್ರ ಬರೆದು ಅಧಿಕಾರಿಗಳನ್ನ ಕರ್ಕೊಂಡೋಗಿ ಏನೆಲ್ಲ ಮಾಡಿದ್ದೆ. ಅವರಿಗೆ ಇಲ್ಲಿವರೆಗೂ ಕೂಡ ಅದರ ಮಾಹಿತಿ ಪೂರ್ತಿ ಇರಲಿಲ್ಲ. ಸಂಪೂರ್ಣವಾದ ಮಾಹಿತಿಯನ್ನು ಒಂದು 8-10 ಪೇಜು ನಮ್ಮ ಅಧಿಕಾರಿಗಳು ಕೊಟ್ಟು ಪ್ರತಿಯೊಂದನ್ನು ಕೂಡ ಮಾಡಿದ್ದೆ. ಒಂದು ವರ್ಷದಲ್ಲಿ 253 ವರ್ಷದಲ್ಲಿ 254 ಜನ ಸತ್ತಿದ್ದಾರೆ. ದುರಂತ ಎಲ್ಲಿ ಆಕ್ಸಿಡೆಂಟ್ ಆಗ್ತಾಯಿತ್ತೋ ಅಲ್ಲೇ ಆಗ್ತಾಯಿದೆ. ಅದಕ್ಕೆ ಈಗಾಗಲೇ ಇವತ್ತು ನಿನ್ನೆ ಮೊನ್ನೆ ಎಲ್ಲ ಮಾತನಾಡಿದ ಮೇಲೆ ಅವ್ರು ಯಾರೋ ಪಾಪ ಇಡೀ ಕುಟುಂಬ ಇದಾದ ಮೇಲೆ ಕೆಲಸ ಇದಾಗಿದೆ. 2ನೇ ತಾರೀಕಿಂದ ಅದನ್ನು ವಾರ್ ಫುಟ್ಟಲ್ಲಿ ಕೆಲಸ ತಗೊಂಡು 4-5 ತಿಂಗಳಲ್ಲಿ ಮುಗಿಸೋದಕ್ಕೆ ಕೂಡ ಒತ್ತಡವನ್ನು ತಂದಿದ್ದೇನೆ. ಅದು ನೆಲಮಂಗಲದಿಂದ ತುಮಕೂರು ನಮ್ಮ ಹಿರೇಹಳ್ಳಿ ಅಲ್ಲಿಂದ ಈಚೆ ಬರ್ತದೆ, ಟೋಲ್ವರೆಗೂ ಬರ್ತದೆ. ಅದು ರಾಜಾ ಟೈಲ್ಸ್ ಇತ್ತು, ಸಾರಿ ಇದು ಯಾವುದದು ಊರು ಕೆರೆ ನಮ್ಮ ರೈಲ್ವೆ ಸ್ಟೇಷನ್ ಅಲ್ಲಿವರೆಗೂ ಆಗಿದೆ. 45 ಕಿಲೋಮೀಟ್ರು ನೆಲಮಂಗಲದಿಂದ 45 ಕಿಲೋಮೀಟ್ರು 2044 ಕೋಟಿ ರೂಪಾಯಿಗಳ ಒಂದು ಇದಾಗಿ ಎಲ್ಲವೂ ಕೂಡ ಸ್ಥಗಿತ ಆಗಿ ಅವ್ನು ಬಿಟ್ಟೋಗೋ ಸ್ಟೇಜಲ್ಲಿದ್ದ. ನಮ್ಮ ಅಧಿಕಾರಿಗಳನ್ನ ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ಇವರೆಲ್ಲ ಕುಳಿತುಕೊಂಡು ಅಗಲೀಕರಣ ಮಾಡಿ ಇವತ್ತು ದುರಸ್ತಿ ಮಾಡಿ ಅದೆಲ್ಲವೂ ಕೂಡ 6 ಲೈನನ್ನು ನಾವು ಲೋಕಕ್ಕೆ ಸಮರ್ಪಣೆ ಮಾಡ್ತಕ್ಕಂಥದ್ದಕ್ಕೆ ನಾನೇ ಸ್ವತಃ ಅವತ್ತು ನನಗನ್ನಿಸ್ತದೆ ಒಂದು 74 ಕಿಲೋಮೀಟ್ರ್ ಇದೆ. ಎಷ್ಟಪ್ಪ ಇದು? 45 ಕಿಲೋಮೀಟ್ರು ಸುಮಾರು. ನಾನು ಬೆಳಿಗ್ಗೆ 10 ಗಂಟೆಯಿಂದ ಆ 6 ಅವರ್ಸ್ ಸುತ್ತಾಡಿದ್ವಿ. ಅದ್ರ ಬಗ್ಗೆ ಯಾವುದು 3 ವರ್ಷದಲ್ಲಿ ಈ 45 ಕಿಲೋಮೀಟರ್ ದೂರದಲ್ಲಿ
ನೆಲಮಂಗಲ ಟೋಲಿಂದ
ಟೋಲಿಂದ ನಮ್ಮ ಊರುಕೆರೆ ಅಲ್ಲಿವರೆಗೂ. ಇದನ್ನು ನಾನು ಇದಾದ ಮೇಲೇ ಅವರಿಗೆ ಎಚ್ಚರಿಕೆಯಾಗಿ ಗಡ್ಕರಿ ಸಾಹೇಬರು ನನಗೆ ಕೊನೆಗೆ ಅವರು ಇದೆಲ್ಲ ಓದಿ ಇಲ್ಲ ಹೆಂಗಾಯಿತು ಏನಾಯಿತು ಅಂತ ಅವ್ರಿಗೆ ಇಡೀ ದೇಶ ಅವ್ರದ್ದಿದೆ, ಇದನ್ನು ಗಮನಕ್ಕೆ ತರಬೇಕಾದವ್ರು ನಮ್ಮ ಕರ್ತವ್ಯ. ನಾನೊಬ್ಬ ಲೋಕಸಭಾ ಸದಸ್ಯನಾಗಿ ಮಂತ್ರಿಯಾಗಿ ಅಲ್ಲ, ನಾನೇ ಸ್ವತಃ ದಿನ ಓಡಾಡೋದ್ರಿಂದ ನೋಡಿ ಇದನ್ನು ತಂದ ಮೇಲೆ ಸ್ಪಂದಿಸಿದ್ದಾರೆ. ಆ ಕಂಟ್ರಾಕ್ಟರ್ ಕರೆಸಿ ಮತ್ತೆ ಮಾಡಿ ಎಲ್ಲವೂ ಕೂಡ ಆಗಿ ಅಗ್ರಿಮೆಂಟ್ ಆಗಿ ಕೆಲಸನೂ ಕೂಡ ಶುರು ಮಾಡ್ತಾಯಿದ್ದಾರೆ.